ಹೊಡೀರಿ ಶಾವ್ಗ್ಯಾಗ ಮಜ್ಜಿಗೆ. ಇವತ್ತೈತ್ ನೋಡ್ರಿ ಅವನವನು, ಇವತ್ತೈತೆ ಫುಲ್ ತಿಂಡಿ match. RCB versus ex RCB. ಭಾಳ ಕೆಟ್ಟ ಡೇಂಜರ್ ಐತೆ ಅವನವನು. ಇವ ನೋಡ್ರಿ, ಮ್ಯಾಕ್ಸ್ವೆಲ್ ಈಗ ಬಿದ್ದು ಬಿಟ್ಟಾನ ಅವನವನು. ಕಾಂತಾರ ಬಾ, ಕಾಂತಾರ ಬಾ ಕೆಟ್ಟ. ಇವನು ಕೂಡ ನಮ್ಮ ಇವ ಬಿದ್ದಾನ. ಕಲ್ಲು, ಜೀವಂತ ಕಲ್ಲು, ಜೀವಂತ ಐತೋ ಹೆಣ ಐತೋ ಗೊತ್ತಿಲ್ಲ ಏನಾದ್ರು. ಏನು ನನ್ನ ಮಕ್ಳು ಈ ಕಾಂತಾರ ಬರ್ತೈತೋ ಏನೋ ನಾವ ಕಲ್ ತೊಗೊಂಡು ಹೊಡಿಯೋದಕ್ಕೈತೋ ಗೊತ್ತಿಲ್ಲ. ಮ್ಯಾಚ್ ಮುಗಿದ ಮೇಲೆ ಹೇಳ್ತೀನಿ ಅದನ್ನ, ಈಗ ಹೇಳಲಿಕ್ಕೆ ಆಗೋದಿಲ್ಲ. ಜಲ್ದಿ ಜಲ್ದಿ ನಮ್ಮ ಚಾನಲ್ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಪಟಕ್ನ ಆಗಿತ್ತಲ್ಲಿ.
ಹಂಗ ಗಂಟಿನ ಹೊಡೀರಿ. ರೀ ಕೊಹ್ಲಿ ಅನ್ನಾರ, ಇವತ್ತಿನ ಮ್ಯಾಚ್ನು ನಾವೇ ಗೆಲ್ತೀವಿ. ಈ ಸಲ ಕಪ್ನು ನಾವೇ ಗೆಲ್ತೀವಿ ಅವನವನ. ನೋಡಿದ್ರಲ್ಲ, ಹೋದ ಮ್ಯಾಚ್ 111 ರನ್ ಡಿಪೆಂಡ್ ಮಾಡ್ಕೊಂಡು ಗೆದ್ದೀವಿ, ಡಿಪೆಂಡ್. ಅದು ಯಾರು ಕೂಡ? Champion team, defending champion KKR. ಒಂಬತ್ತು ಮಂದಿ ಬ್ಯಾಟ್ಸ್ಮನ್ಗಳು ಅದಾರ. ಅವ್ರ ಮುಂದೆ ಡಿಪೆಂಡ್ ಮಾಡ್ಕೊಂಡು ಗೆದ್ದೀವಿ ಅಂದ್ರೆ ಮುಗೀತು ಅವನವನ. ನೋಡ್ರಿ, ನಮ್ಮ ಚಾಲ್ ಅನ್ನಾರ ಬ್ಯಾಕ್ ಆಗಿಬಿಟ್ರೆ ಅವನವನ ಚದುರಂಗಿ ಚಾಲ ಫುಲ್ ಬ್ಯಾಕ್. ಅವನವನ ಗೆಚ್ಚು ಗಿಲೀಲಿ ಬಾಲಿಂಗ್ ಹಾಕತ್ತಾರ. ಈ ಸಲ ಕಪ್ ನಮ್ದ. ಏನಂತೀರಿ ಚಾಲ್ ಅನ್ನಾರ?
ನಾ ಏನು ಹೇಳಿ ರೀ ಅಣ್ಣಾರ, ನಾ ಏನು ಹೇಳಿ? ನಂದು ಹೆಂಗೆ ಇದ್ರು ಡಿವೋರ್ಸ್ ಆಕೈತಿ. ಅದ್ರ ಸಂಬಂಧ ಬ್ಯಾರೆ ಹುಡುಗಿನ ಹುಡ್ಕಾಕತ್ತೀನಿ. ಯಾವ ಗ್ರೌಂಡ್ನ್ಯಾಗ ಚಲೋ ಬಾಲಿಂಗ್ ಮಾಡಿದ್ರೆ ಹುಡುಗಿ ಸಿಗ್ತಾಳ? RCB ಗ್ರೌಂಡ್ನಾಗ. ಇವತ್ತು ನಾ ಫುಲ್ ಚಲೋ ಬಾಲಿಂಗ್ ಮಾಡ್ತೀನಿ ಅವನು. ಅಲ್ಲೇ ಒಂದು ಯಾವ್ದಾರ ಎತ್ಕೊಂಡು ಹೋಗಿ ಮದುವೆ ಮಾಡ್ಕೊಂಡು ಬಂದ್ಬಿಡ್ತೀನಿ ಆಗಿದ್ದಲ್ಲಿ. ನೋಡ್ರಿ, ಫುಲ್ ಗಿಚ್ ಗಿಲಿ ಇರ್ತೈತಿ ಮ್ಯಾಚ್. ನಾನಂತರ ತಿಂಡಿಲೆ ಬಾಲಿಂಗ್ ಮಾಡಿಬಿಡ್ತೀನಿ, ಟೆನ್ಷನ್ ತಗೋಬೇಡ್ರಿ ನೀವು.
ಏನ್ರಿ ಚಾಲ್ ಅನ್ನಾರ, ಮೂಗದಾರ ಬಿಚ್ಚಿ ಹಸದ ಗತೆ ಆಗ್ಬಿಟ್ರಲ್ಲ ಅವನವನ. ಏನ್ರಿ ಅಣ್ಣಾರ, ಏನು ಈ ನಮೂನಿ? ಥೋ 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 ಥೋ. ಅದಕ್ಕೆ ಹೋದ ಮ್ಯಾಚ್ನಾಗ ಈ ನಮೂನಿ ಬಕೆಟ್ ತೆಗೆದ್ರಿ. ನಮ್ಗೆ ಗೊತ್ತಾಗಿರ್ಲಿಲ್ಲ ನೋಡಿ. ಅದು ಅಲ್ಲದೆ ತೆಗಿತಿ ಮೇಡಮ್ ಅಂತ ಹಗ್ ಬೇರೆ ಮಾಡ್ಯಾರ. ಇನ್ನ ಏನು ಬೇಕು ಅವನು? ನನಗೆ ಗೊತ್ತೈತಿ ನೀವು ಇವತ್ತಿನ ಮ್ಯಾಚ್ನಾಗ ವಿಕೆಟ್ ತೆಗಿಯೋ ವಿಚಾರ ಇಟ್ಕೊಂಡ್ರಿ. ಆದ್ರೆ ಅದನ್ನ ತಲೆಗಿಂದ ತೆಗೆದು ಬಿಟ್ರೆ ಅವನು, ನಿಮ್ಮ ಅಪೋಸಿಟ್ ನಿಂತವ್ ನಾ ಅದೀನಿ ನಾ, ರಜತ ಪಾಟಿದಾರ ಕ್ಯಾಪ್ಟನ್ ಅವನವನ. ಸ್ಪಿನ್ನರ್ಗಳಿಗೆ ಅಪ್ಪ ಇದ್ದಂಗ ನಾ. ಹೊಡ್ಯಾಕ ನಿಂತಾರ 50 ಮೇಲೆ 50 ಬರುತ್ತ ನನಗೆ ಬ್ಯಾಟ್ನಾಗ. ಏನ್ ತಿಳಿದ್ರ ಅನ್ನಾರ ನೀವು? ಆ ಎಲ್ಲ ಸ್ಪಿನ್ನರ್ಗಳು ನನ್ನ ಮುಂದೆ ಹುಚ್ಚು ಹೋಗ್ಕೊಂಡ್ಬಿಡ್ತಾರ. ಆ ನಮೂನಿ ಡೇಂಜರ್ ಹೊಡಿತೀನಿ. ನಿಮಗೆ ಸ್ವಲ್ಪ ಕಡಿಮೆ ಹೊಡಿತೀನಿ ತಗೋರಿ. ಆದ್ರೂ ನಿಮ್ಗೆ ಹುಡುಗಿ ಹೊಡ್ಕೊಳಕ್ ಬಿಡುದಿಲ್ಲ. ಇವತ್ತು ನಿಮಗೆ ಹುಡುಗಿಯರು ಎಲ್ಲಾರು ನಿಮ್ಮನ್ನ ನೋಡಿ ವಾಪಸ್ ಓಡೇ ಬಿಡ್ಬೇಕು. ಆ ನಮೂನಿ ಸಿಕ್ಸ್ ಫೋರ್ ಹೊಡಿತೀನಿ. ರೀ ಅಣ್ಣಾರ, ಆಟಗಾರನ್ ಗೊತ್ತು ಆಟ, ಮಾಟಗಾರನ್ ಗೊತ್ತು ಮಾಟ. ಈ ಎರಡು ಸ್ಟೆಪ್ ಐತಿ, ಎರಡು ಸ್ಟೆಪ್ ವಿಕೆಟ್ ತೆಗಿ ಚಟ. ವಿಕೆಟ್ ತೆಗಿಯಾಕ ನಿಂತಪ್ಪ ಅಂದ್ರೆ ಅವನೊಂದು ಪವರ್ ಪ್ಲೇದಾಗ ನಾಲ್ಕೈದು ವಿಕೆಟ್ ಡಾಬ್ ಡಾಬ್ ಬಂದಿರ್ತಾವ ಅವನು. ಅದ್ರಾಗ ಬಾಲಿಂಗ್ ಮಾಡುವತ್ನಾಗ ಚೀರ್ತೀನಲ್ಲ, ಭಾಳ ಮಂದಿಗೆ ಹಾರ್ಟ್ ಅಟ್ಯಾಕ್ ಆಗೈತ್ರಿ, ಹಾರ್ಟ್ ಅಟ್ಯಾಕ್. ನಾ ಪ್ರಾಕ್ಟೀಸ್ ಮಾಡುವತ್ನಾಗ ಇಬ್ರಿಗೆ ಹಾರ್ಟ್ ಅಟ್ಯಾಕ್ ಆಗೈತೆ. ಆ ನನ್ನ ಮಕ್ಳು ಹೊಳ್ಳಿ ಏನಾದ್ರು ನನ್ನ ಕೂಡ ಬ್ಯಾಟಿಂಗ್ ಆಡಕ್ಕೆ ಬರೋಲ್ರು. ತಮ್ಮ, ನಿಂದು ಬಾಲಿಂಗ್ ಪ್ರಾಕ್ಟೀಸ್ ಮುಗಿದಿದ್ರೆ ನಾ ಬ್ಯಾಟಿಂಗ್ ಆಡ್ತೀವಿ ಅಂತಾರೆ. ಆ ನಮ್ಮನ್ನ ಡೇಂಜರ್ ಚೀರ್ತೀನಿ. ಅದು ಅಲ್ಲೇ ನಮ್ಮ ಕೋಚ್ ಕಡೆ ಹೇಳ್ಸ್ಯಾರ, ಇಪ್ಪ ಚೀರ್ಬೇಡ ತಿರ್ಗಟ. ನಮ್ಮ ಕೋಚ್ ವಾಪಸ್ ಅವ್ರಿಗೆ ಬೈದಾನ, ಏ ಚೀರ್ಲಿ ಬಿಡ್ಲಿಪ್ಪ, ನೀವೇನ ಅಲ್ಲೇ ಹೋಗಿ ಆಡ್ತೀರನ ಅಪೋಸಿಟ್ನಾಗ ನಿಂತ ಅಂತ ಬೈದ್ಬಿಟ್ಟಾನ. ನೋಡ್ರಿ, ಹುಷಾರಿರ ಮತ್ತೆ.
ನಿಮಗೂ ಹಾರ್ಟ್ ಅಟ್ಯಾಕ್ ಆಗಿತ್ತು. ಏನು ಹೇಳಾಯ್ತು ನೋಡಿ ನಾ, ಮತ್ತೆ ಏನು ತಪ್ಪು ತಿಳ್ಕೊಬೇಡ್ರ.
ಏ ಅರ್ಸ್ದೀಪ, ನೀ ಹೇಳೋದು ಕೇಳಿ ನಗಬೇಕು ಅಳಬೇಕು ಗೊತ್ತಾಗಲ್ತಲ್ಲ ಮರ, ಗೊತ್ತಾಗಲ್ತವ ಅವನ. ಹಾಂ, ಮೊದಲ ನೀ ನಿಮ್ಮ ಡಾಕ್ಟರ್ ಕಡೆ ಹೋಗಿ ನಿಂದು ಹಾರ್ಟು, ಲಿವರ್, ಕಿಡ್ನಿ ಏನೇನು ಅದಾವಲ್ಲ ಎಲ್ಲ ಬರಬ್ಬರ್ ಜಾಗದಾಗ ಅದಾವಿಲ್ಲೋ ಚೆಕ್ ಮಾಡಿಸ್ಕೊಂಡು ಬಾ. ಸೇಫ್ಟಿಗೆ ಒಂದೆರಡು ಇಂಜೆಕ್ಷನ್ ಚುಚ್ಕೊಂಡ್ ಬಾ. ಯಾಕಂದ್ರೆ ಮ್ಯಾಚ್ ನಡೆಯಾಕತ್ತಿದ್ದ RCB ಗ್ರೌಂಡ್ನ್ಯಾಗ ನೀ ಎಷ್ಟು ಚೀರ್ತಿಯಲ್ಲ, ಅದ್ರ 10 ಪಟ್ಟು, 100 ಪಟ್ಟು, 1000 ಪಟ್ಟು ನಮ್ಮ ಫ್ಯಾನ್ಸ್ ಚೀರ್ತಾರ ಅವನವನು. ಹುಷಾರ್ಯಾರ ನೀ ಅವನವನು. ಅವ್ರು ಚೀರೋದು ನೋಡಿ ನಿನಗೆ ಮಾನಸಿಕ ಆಗಿತ್ತಂತಿನ್ನ. ಆಮೇಲೆ ಧಾರವಾಡ ಹುಚ್ಚಾಸ್ಪತ್ರೆ ಸೇರಿಸ್ಬೇಕಾಕತಿ. ನಿನ್ನ ಕೂಡ ನಿಮ್ಮ ಕ್ಯಾಪ್ಟನ್ನು ಸೇರ್ತಾನ ಹಂಗೆ. ಏನು ಹಗರ್ತಿದ್ದೆ ಅವನವನು? ಅವ್ರ ಚೀರು ಹೊಡ್ತಕ್ಕೆ ನಾವು ಒಂದೊಂದು ಸಲ ಔಟ್ ಆಗಿರ್ತೀವಿ. ಏನು ನೀವು ಏನು ಹಗರ್ತಿದ್ರಿ ನಾವು? ನೀವು ಸತ್ಯಾನಾಶ ಆಗ್ಬಿಡ್ತೀರ ಅವ್ರ ಹೊಡ್ತಕ್ಕೆ.
ಅಣ್ಣಾರ, ನಿಮ್ಮ ಗ್ರೌಂಡ ನಿಮಗೆ ಶತ್ರು ಐತೆ, ಅವನವನ ಶತ್ರು. ನೀವು ಮ್ಯಾಚ್ ಗೆಲ್ಲೋದಿಲ್ಲ, ಎದಕ್ಕೆ ಟೆನ್ಷನ್ ತಗೋತೀರಿ? ಆ ಆಡಾಕತ್ತಿದ್ದು ನಿಮ್ಮ ಗ್ರೌಂಡ್ನಾಗ, ಹೊರಗಾಗಿದ್ರೆ ನೀವು ಅವೇ ಮ್ಯಾಚ್ ಪೂರ್ತಿ ಗೆಲ್ತೀರಿ. ಇದು ನಿಮ್ಮ ಗ್ರೌಂಡ್ನಾಗ ಐತಿ, ನಿಮ್ಮ ಕೈಯಾಗ ಗೆಲ್ಲಕ್ಕೆ ಆಗೋದಿಲ್ಲ. ಸುಮ್ ಬಿಟ್ಟು ಕೊಟ್ಟು ಬಿಟ್ರೆ ಅವನವನು, ಭಾಳ ಟೆನ್ಷನ್ ಮಾಡ್ಕೋಬೇಡ್ರಿ.
ಏ ತಮ್ಮ, 18 ನಂಬರ್, 18 ಜರ್ಸಿ, 18 ಸೀಸನ್. ಇವತ್ತು ತಾರೀಕು ಎಟ್ಟು? ಏಪ್ರಿಲ್ 18. ಬಿಟ್ಟು ಕೊಟ್ಟೆನ ಅವನವನು. 18 ನಮ್ಮ ಲಕ್ಕಿ ನಂಬರ್ ಐತೆ ಆಗಿದ್ದ ಅಲ್ಲಿ. RCB full luck ಇರೋದ 18ನ್ಯಾಗ. ಏನೇ ಆಗಲಿ ಅವನವನು, ಹೊಲ ಹೋಲಿ ಮನೆ ಹೋಲಿ, ಇವತ್ತು ಮ್ಯಾಚ್ ಮಾತ್ರ ನಮ್ಮದೇ. ಬರದಿಟ್ಕೊಂಬನ್ನಿ, ಯಾವ ಬರ್ತಾನ ಬರಲಿ, ನಾವು ಮಾತ್ರ ಹೊಡೆ ಅಂದ್ರೆ ಹೊಡೆದೆ. ಅರೇ ಕೊಹ್ಲಿ ಅಣ್ಣಾರ, ಮ್ಯಾಕ್ಸ್ವೆಲ್ ಇಷ್ಟು ಮ್ಯಾಚ್ ಆತ ರನ್ ಬಂದಿಲ್ರಿಪ್ಪ, ಇಷ್ಟು ಮ್ಯಾಚ್ ಆತ ರನ್ ಬಂದಿಲ್ಲ. ಕಾಂತಾರ ಸೆಲೆಬ್ರೇಷನ್ ನನಗೂ ಮಾಡ್ಬೇಕಂತ ಐತಿ. ನೋಡ್ರಿ, ಅವನವನು ಫುಲ್ ನಿದ್ದೆ ಮಾಡಾತೀನಿ. ಏನು ದೇವ್ರು ಬಂದು ರಾತ್ರಿ ಎಬ್ಬಿಸ್ತೈತಿ ಕನಸ್ನಾಗ ಈಗ ಆಗಿದ್ದಲ್ಲಿ. ಎಬ್ಬಿಸ್ಕೆಟ ಮಗನ ಸೆಂಚುರಿ ಹೊಡಿ ಹೋಗತ್ತೆ ಕಳಿಸ್ಬಿಡ್ತೈತಿ. ನಾ ಬಂದ ದಾಬದು ಹೊಡೆದ ಕೆಟ್ಟ ಸೆಂಚುರಿ ಮ್ಯಾಲೆ ಹೊಡೆದ್ಬಿಡ್ತೀನಿ, ಮ್ಯಾಚ್ ವಿನ್ ಆಗ್ಬಿಡ್ತಿ. ಹೆಂಗೈತಿ ಸ್ಕ್ರಿಪ್ಟ್? ಏ ತಮ್ಮ, ಕಾಂತಾರ ಬಂದ್ರೆ ನಿನಗೆ ಒಬ್ಬಂಗೆ ಬರ್ತತಿದೇನ? ಆ ಮೂರ್ಖದಿ ಮಗನ, ಮೂರ್ಖದಿನಿ. ಇಲ್ಲಿ ನೋಡ, ಜೀವಂತ ಕಲ್ಲ ನಾನು ಮಕ್ಕೊಂಡೇನಿ. ನಾನು ಕಾಂತಾರ ಬರ್ಲತ್ತ ಕೂತೀನಿ, ಎಷ್ಟೊತ್ತಾತ ನೋನು. ನನಗೂ ನಿದ್ದೆ ಹತ್ತವಲ್ದಾಗೈತಿ, ನಿನಗೂ ನಿದ್ದೆ ಹತ್ತವಲ್ದಾಗೈತಿ. ಅದಕ್ಕೆ ಡವ್ ಮಾಡ್ತೀವಿ ಅವನವನು. ಜಾಸ್ತಿ ಹಾರಾಡಬೇಡ ಮಗನ. ನಿನಗೆ ಏನರ ಬಂದು ಕೆಟ್ಟ ರನ್ ಹೊಡಿ ಅಂತ ಕೆಟ್ಟ ಆಶೀರ್ವಾದ ಮಾಡ್ತಪ್ಪ ಅಂದ್ರೆ ನನಗೂ ಆಶೀರ್ವಾದ ಮಾಡ್ತೈತಿ. ನಾನು ಬಂದು ನಿನಕ್ಕಿಂತ ಜಾಸ್ತಿ ರನ್ ಹೊಡಿತೀನಿ. ಏನಂತಿದ್ದೆ ಅವನವನು? ಲಿವಿಂಗ್ಸ್ಟನ್, ಲಿವಿಂಗ್ಸ್ಟನ್, ಎಲ್ಲಾರು ನನ್ನ ಆಟ ನೋಡಿ ಸ್ಟನ್ ಆಗಿಬಿಡ್ತಾರ ಅವನವನು. ಆ ನಮೂನಿ ಡೇಂಜರ್ ಆಡಿ ಬಿಡ್ತೀನಿ. ಏನು ಹಗರ್ತಿದ್ದೆ ಅವನವನು? ಕಲ್ಲು ಒಡೆದ ಕರಗಿಸಿಬಿಡುವೆ.
ಲೇ ಮಗನ ಮ್ಯಾಕ್ಸ್ವೆಲ್, ನಾಳೆ ಏನ್ರ ಜೇರ ಕಡ್ತ ಕಾಂತಾರ ಸೆಲೆಬ್ರೇಷನ್ ಬರಲಿಲ್ಲ, ನಿಂದ ಡೆತ್ ಸೆಲೆಬ್ರೇಷನ್ ಮಾಡ್ತಾರ ಮಗನ ಎಲ್ಲಾರು, ತಿಳ್ಕೊ. ಬುಲೆಟ್ ಹನಿಗೆ ಹೊಡಿದಿಲ್ಲ, ಸೀದಾ ಮುಕ್ಕಳ್ಯಾಗ ಹೊಡಿತೀನಿ, ಬಾಯಾಗ ಹೊರಗೆ ಬಂದಿರ್ಬೇಕು. ಆ ನಮೂನಿ ಡೇಂಜರ್ ತಮ್ಮ ಬಂದಿರ್ಬೇಕು ಅವನು. ಏನ್ ಲೇ ಮಗನ, ಏನು ಒಂದು ಮ್ಯಾಚ್ ರನ್ ಬಂದಿಲ್ಲ ಮಗನ. ನಾಳೆ ಮ್ಯಾಚ್ ರನ್ ಹೊಡೆದಿ ಬದುಕ್ತಿ, ಇಲ್ಲಿಗಪ್ಪ ಸತ್ತೀನಿ.
ರೀ ಅಣ್ಣಾರ, ನನಗೆ ಇವ್ರು ಯಾರು ಬ್ಯಾಡ್ರಿಪ್ಪ, ಯಾರು ಬೇಡ. ಅವನವನು ನಾ ಒಬ್ಬನ ನಿಂತ ಬಿಡ್ತೀನಿ ಅವನು. ನಾ ಜೇರ ಕಡ್ತ ಒಬ್ಬನ 15 ಓವರ್ ಮಟ ನಿಂತ ಅಂತ ತಿಳಿರಿ, ಮ್ಯಾಚ್ ವಿನ್ ಆಗಿರ್ತೈತೆ ಆಲ್ರೆಡಿ. ಇನ್ನು 5 ಓವರ್ ಬಾಕಿ ಉಳಿಸ್ಕೊಂಡು ಹೋಗ್ಕಿನ್ನ ಏನಾದ್ರು ನೋಡ್ರಿ ಇಲ್ಲ, ಕ್ವಾಡ್ಲಿ ತೊಗೊಂಡು ಕಚ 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 ಸಾಲ್ ಕಡ್ಕೊತ ಬಂದ್ಬಿಡ್ತೀನಿ. ಯಾವ ಸಿಗತಾನ ಬಿಡಂಗಿಲ್ಲ. ಬಾಲರ್ಗಳು ಮಾರನ ಹೋಮ ಆಗಿರ್ತತ್ ನನ್ನ ಕೈಯಾಗ, ಒಂದು ಬಾಲ್ ಬಿಡಂಗಿಲ್ಲ. ಎಲ್ಲ ಸಿಕ್ಸ್ ಫೋರ್ ಸಿಕ್ಸ್ ಫೋರ್. ಏನು ತಿಳಿದ್ರೆ ಅವನವನು ಸಾಲ್ಟ್ ಅಂದ್ರೆ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಅವನು ಆ ನಮೂನಿ ಡೇಂಜರ್ ಹೊಡಿತೀನಿ. ಬ್ಯಾರದವ್ರ ಗಾಯಕ್ಕೆ ಉಪ್ಪು ಹಚ್ಕೆಟ್ಟ ನಮ್ಮ ಟೀಮಿಗೆ ಎಷ್ಟು ಬೇಕು ಅಟ್ಟ ಉಪ್ಪಾಗಿರ್ತೀನಿ. ಏ, ಇಲ್ಲಿ ಜಾಸ್ತಿ ಮಾತಾಡೋದು ಬೇಡ. ಅವನವನು ಗ್ರೌಂಡಿಗೆ ಬರ್ರಿ, ಗ್ರೌಂಡಿಗೆ ಮಾತಾಡೋಣಂತ. ಅವನವನು ಆಗಿದ್ದ ಬ್ಯಾಕ್ ಟು ಬ್ಯಾಕ್ ಮ್ಯಾಚ್ ಅದಾವ. ಎರಡಕ್ಕೆರಡು ನಾವು ಗೆಲ್ತೀವಿ. ಇಲ್ಲಿಗಪ್ಪ ಅಂದ್ರೆ ಒಂದು ನಾವು ಗೆಲ್ತೀವಿ, ಒಂದು ನೀವು ಗೆಲ್ತೀರಿ, ಅಷ್ಟೇ ವ್ಯತ್ಯಾಸ. ಬೇರೆ ಏನೂ ಆಗೋದೇ ಇಲ್ಲ, ತಿಳ್ಕೊಂಬಿಡ್ರಿ ನೀವು, ಭಾಳ ಹರಡಬೇಡ್ರಿ.